ಸೊ ಇವತ್ತು ಕರ್ನಾಟಕ ರಾಜ್ಯ ಒಂದು ಅಮೂಲ್ಯ ರತ್ನವನ್ನ ಕಳೆದುಕೊಂಡಿದೆ. ಅದು ಯಾರು ಅಂದ್ರೆ ನಮ್ಮ ದಕ್ಷ, ಪ್ರಾಮಾಣಿಕ ಹಾಗೂ ಸರಳ ಸಜ್ಜನಿಕೆ ವ್ಯಕ್ತಿಯಾಗಿರ್ತಕ್ಕಂಥ ಶ್ರೀ mahantesh bilagi ಸರ್ ಅವರು I S ಅಧಿಕಾರಿಗಳಾಗಿದ್ರು. ಹಲವಾರು ಹುದ್ದೆಗಳಲ್ಲಿ ಅವರು ಕರ್ತವ್ಯವನ್ನು ನಿರ್ವಹಿಸಿದ್ರು. ಸದ್ಯಕ್ಕೆ ಬೆಸ್ಕಾಂ ಎಂ ಡಿ ಆಗಿ, ಜೊತೆಗೆ ಈಗ ಕರ್ನಾಟಕ ರಾಜ್ಯ ಖನಿಜ ನಿಗಮದ ಒಂದು ವ್ಯವಸ್ಥಾಪಕರಾಗಿ ಈಗ ಸದ್ಯಕ್ಕೆ ಕಾರ್ಯವನ್ನು ನಿರ್ವಹಿಸ್ತಾ ಇದ್ರು. ಸೊ ಅವರೊಂದು ರಸ್ತೆ ಅಪಘಾತದಲ್ಲಿ ಸಾವನ್ನಪ್ಪಿದ್ದು ಸುದ್ದಿಯನ್ನ ಕೇಳಿಕೊಂಡು ಮನಸ್ಸಿಗೆ ತುಂಬಾ ನೋವಾಗ್ತಾ ಇದೆ. ಯಾಕಂದ್ರೆ ಇಡೀ ನಮ್ಮ ಕರ್ನಾಟಕ ರಾಜ್ಯಕ್ಕೆ ಇಂತಹ ಅಧಿಕಾರಿಗಳು ಸಿಗುವಂತದ್ದು ಬಹಳಷ್ಟು ಅಪರೂಪಕ್ಕೆ. ತನ್ನದೇ ಆಗಿರ್ತಕ್ಕಂತಹ ಒಂದು ಸರಳತೆಯಿಂದ, ಸಜ್ಜನಿಕೆಯಿಂದ ಹಾಗೂ ಭಾವನಾತ್ಮಕವಾಗಿ ಆಧ್ಯಾತ್ಮಿಕವಾಗಿರುವಂತಹ ಮಾತುಗಳನ್ನು ಯಾವತ್ತೂ ಕೂಡ ಹೇಳ್ತಾ ಇದ್ರು. ಹಾಗೂ ವಿಶೇಷವಾಗಿ ವಿದ್ಯಾರ್ಥಿಗಳಿಗೆ ಓದಿನ ಕಡೆಗೆ ಗಮನವನ್ನ ಹೆಚ್ಚಿಗೆ ಕೊಡಿ ಎನ್ನುವಂತ ಮಾತನ್ನ ವಿದ್ಯಾರ್ಥಿಗಳ ಜೊತೆಗೆ ಅತಿ ಹೆಚ್ಚಿಗೆ ಸಂವಾದವನ್ನ ಮಾಡ್ತಾ ಇದ್ರು. ಸಮಾಜ ನಮಗೆ ಏನು ಕೊಟ್ಟಿದೆ, ನಾವು ಕೂಡ ಸಮಾಜಕ್ಕೆ ಅದಕ್ಕಿಂತ ಹೆಚ್ಚಿಗೆ ಕೊಡ್ಬೇಕೆನ್ನುವಂತ ಮಾತನ್ನ ಅವರು ಹೇಳ್ತಾ ಇದ್ರು. ಸೊ ಹೀಗೆ ಹಲವಾರು ವಿಷಯಗಳು ಹಾಗೂ ದಕ್ಷ ಪ್ರಾಮಾಣಿಕನೂ ಕೂಡ ಆಗಿದ್ರು, ಅಷ್ಟೇ ಸರಳವಾಗಿದ್ದರು. ಇದು ಬಹಳಷ್ಟು ಮುಖ್ಯವಾಗಿರುವಂತದ್ದು. ಆಮೇಲೆ ವಿಶೇಷವಾಗಿ ಇವರು ನಮ್ಮ ಬೆಳಗಾವಿ ಜಿಲ್ಲೆಯ ರಾಮದುರ್ಗ ತಾಲೂಕಿನವರು, ಮೂಲತಃ ಇಲ್ಲಿಯವರಾಗಿದ್ರು. ಕಲಬುರಗಿ ಜಿಲ್ಲೆಯ ಜೇವರ್ಗಿ ಹತ್ರ ಇವರು ರಸ್ತೆ ಅಪಘಾತದಲ್ಲಿ ಈಗ ಸಾಯಂಕಾಲ ಒಂದು ದೊಡ್ಡ ಪ್ರಮಾಣದ ಅಪಘಾತ ಆಯಿತು, ಅದರಲ್ಲಿ ಅವರು ಸಾವನ್ನಪ್ಪಿದ್ದಾರೆ. ಈ ಒಂದು ಸುದ್ದಿ ಬಹಳಷ್ಟು ದುಃಖದಾಯಕ ಹಾಗೂ ನಮ್ಮ ಸರ್ಕಾರಿ ಇಲಾಖೆಗಳಿಗೆ ಹಾಗೂ ನಮ್ಮ ಕರ್ನಾಟಕಕ್ಕೆ ನಿಷ್ಠಾವಂತ ಅಧಿಕಾರಿಯನ್ನ ಹಾಗೂ ಪ್ರಾಮಾಣಿಕ ಅಧಿಕಾರಿಯನ್ನ ನಾವು ಕಳೆದುಕೊಂಡಿದ್ದೀವಿ ಅಂತ ಹೇಳ್ಬಹುದು. ದೇವರು ಅವರ ಆತ್ಮಕ್ಕೆ ಶಾಂತಿ ಸಿಗಲೆಂದು ಆ ಭಗವಂತನಲ್ಲಿ ನಾನು ಕೂಡ ಪ್ರಾರ್ಥನೆಯನ್ನ ಮಾಡುತ್ತೇನೆ.